ಧನ್ಯವಾದಗಳು ಸ್ವಾಮೀಜಿ.
ನಿನ್ ತಟ್ಟೆ ವಾಪಸ್ ಕೊಡ್ಬೇಕು.
ಅದಕ್ಕೆ ಸ್ವಾಮಿಗಳು ತಟ್ಟೆ ಬಿಡ್ತಾ ಇಲ್ಲ.
19 ವರ್ಷಕ್ಕೊಂದ್ಸಲ ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆ ಬರುತ್ತೆ. ಶನೇಶ್ ತುಂಬಾ ಪ್ರಿಯವಾಗಿದ್ದ ವಾರ ಅಂದ್ರೆ ಅಮಾವಾಸ್ಯೆ. ಯಾಕಂದ್ರೆ ಶನೇಶ್ ಜನನ ಆಗಿರೋದೇ ಅಮಾವಾಸ್ಯೆಯಲ್ಲಿ.
9ನೇ ವರ್ಷದ ವಾರ್ಷಿಕೋತ್ಸವ. ನಮಸ್ಕಾರ ಗೈಸ್, ನಾನು ಇವತ್ತು ಬಂದಿದ್ದೀನಿ Kembodi ಈ ಕಡೆ ವಡಗೂರು ಈ ಗೇಟಲ್ಲಿರುವಂತಹ ಮಹಾತ್ಮನ ದೇವಾಲಯ. ಈ ಶನಿಮಹಾತ್ಮನ ದೇವಾಲಯ ಏನಿದೆಯಲ್ಲ ತುಂಬಾ ಅದ್ಭುತವಾದದು. ಇಲ್ಲಿನ ಸ್ಟೋರಿನೇ ತುಂಬಾ ಡಿಫ್ರೆಂಟು.
ಒಂಚೂರು ಮಾತಾಡಿ ಬಾ ದೇವ್ರ ಬಗ್ಗೆ.
ಇಲ್ಲಿ ದೇವಸ್ಥಾನ ಹೆಂಗ್ ನಿರ್ಮಾಣ ಆಯ್ತು ಅಂತ ನೀವು ಕೇಳಿದ್ರೆ ಆಶ್ಚರ್ಯ ಆಗ್ಬಿಡ್ತೀರ, ಅಷ್ಟು ಇಲ್ಲಿನ ಮಹಿಮೆ ಇದೆ.
ಮಾತಾಡಿ.
ಮತ್ತು ಈ ದೇವಸ್ಥಾನದ ಇತಿಹಾಸ ಇದೆಯಲ್ಲ, ಇದು ತುಂಬಾ ಹೊಸದೇ. ಆದ್ರೂನು ಈ ದೇವಸ್ಥಾನ ಹೆಂಗೆ ನಿರ್ಮಾಣ ಆಯ್ತು ಅದು ತುಂಬಾ ಕತೆ ಇದೆ. ಆ ಕತೆನ ಒಳಗಡೆ ಅರ್ಚಕರ ಹತ್ರ ಹೋಗಿ ತಿಳ್ಕೊಂಬರೋಣ. ಹೆಂಗೆ ಇಲ್ಲಿನ ಮಹಿಮೆಗಳು, ಈ ಕ್ಷೇತ್ರದ ಮಹಿಮೆ, ಇಲ್ಲಿ ಯಾವ್ಯಾವ ದಿನ ಪೂಜೆ ನಡೆಯುತ್ತೆ, ಏನೇನು ಎಲ್ಲ ವಿಶೇಷಗಳನ್ನ ತಿಳ್ಕೊಂತ ಬರೋಣ. ಅರ್ಚಕರ ಹತ್ರ ಮಾತಾಡ್ಸಿ. ಈಗ ದೇವಾಲಯದ ಕಡೆ ಹೋಗೋಣ. ಶ್ರಾವಣ ಮಾಸದ ಶನಿವಾರಗಳಲ್ಲಿ ಶ್ರೀ ಶನಿ ಮಹಾತ್ಮನಿಗೆ ವಿಶೇಷ ಪೂಜೆ ಅಲಂಕಾರಗಳಿರ್ತವೆ. ಕೆಂಬೋಡಿಯಲ್ಲಿರುವಂತಹ ಶನಿಮಹಾತ್ಮನ ದೇವಾಲಯಕ್ಕೆ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು ಮತ್ತು ಮೂರನೇ ಶನಿವಾರದಂದು ಇಲ್ಲಿ ಹತ್ತಿರ ಇರುವಂತ ಜನತಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳು 2004ರಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಅನ್ನ ಸೇವೆಯನ್ನು ಮಾಡ್ತಾರೆ. ಅವ್ರನ್ನ ಮಾತಾಡ್ಸೋಣ, ದೇವಾಲಯದ ಅರ್ಚಕರನ್ನ ಮಾತಾಡ್ಸೋಣ. ಇಲ್ಲಿನ ದೇವಾಲಯವೇನಿದೆ ಇದು ತುಂಬಾ ಹೊಸದು ಮತ್ತು ಇದರ ಇತಿಹಾಸನೂ ತುಂಬಾ ಚೆನ್ನಾಗಿದೆ. ಈ ದೇವಾಲಯನ ಕಟ್ಟಿಸಿದವ್ರು ಯಾರು ಅಂತ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಈ ದೇವಾಲಯ ತುಂಬಾ ವಿಶೇಷಗಳಿಂದ ಒಳಗೊಂಡಿದೆ. ಈ ದೇವಾಲಯದ ವಿಶೇಷಗಳು ಮತ್ತು ಇಲ್ಲಿನ ಚರಿತ್ರೆಯ ಬಗ್ಗೆ ಇಲ್ಲಿನ ಅರ್ಚಕರ ಹತ್ರ ತಿಳಿದುಕೊಳ್ಳೋಣ. ಅರ್ಚಕರೇ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶಂಕರ್ ಪ್ರಸಾದ.
ಶಂಕರ್ ಪ್ರಸಾದ್ ಆಚಾರ್ಯರೇ, ದಯವಿಟ್ಟು ನಮಗೆ ಈ ಸ್ಥಳದ ಮಹಿಮೆ ಬಗ್ಗೆ ತಿಳಿಸಿಕೊಡಿ.
ಇದು ಸುಮಾರು ಅಂದರೆ ಒಂದು 60 ವರ್ಷದ ಇತಿಹಾಸದಲ್ಲಿ ಒಬ್ಬರು ಹೋಟ್ಲ್ ಹಾಕಿದ್ರಂತಿಲ್ಲಿ.
ಹಾ ಹಾ
ಒಬ್ಬರು ಹೋಟ್ಲ್ ಹಾಕಿದ್ರೆ ಒಬ್ಬ ಸಾಧು ಬಂದು ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಆಗತ್ತೆ ಅಂತೇಳಿ ತ್ರಿಶೂಲ ಹಾಕಿದ್ದಾರೆ. ನೋಡಿ, ಅಲ್ಲೇ ಇದೆ ತ್ರಿಶೂಲ.
ಸಾಧು ಬಂದು ತ್ರಿಶೂಲ್ ಹಾಕಿರೋದು.
ಹೌದು, ತ್ರಿಶೂಲ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿದೆ ತ್ರಿಶೂಲ, ಇಲ್ಲಿದೆ ನೋಡಿ ಈ ತ್ರಿಶೂಲ.
ಕೆಳಗಡೆ ತೋರಿಸಿ ಸ್ವಾಮಿ, ಇದೆ ನೋಡಿ, ಇದೆ ಇಟ್ಕೊಳ್ಳಿ, ತೋರಿಸಿ. ಸಾಧು ಬಂದು ಅದನ್ನ ತ್ರಿಶೂಲ್ ಹಾಕಿರೋದು.
ತ್ರಿಶೂಲ ಹಾಕಿದ್ದಾರೆ. ಅದು ಹೇಗೆ ಹಾಕಿದ್ದಾರೆ ಅಂದರೆ, ಇಲ್ಲಿ ಹೋಟ್ಲವ್ರ ಹತ್ರ ಒಂದು ಗಂಜಿ ಕೇಳಿದ್ದಾರೆ, ಏನೋ ಹೊಟ್ಟೆ ಕೊಡು ಅಂತ ಕೇಳಿದ್ದಾರೆ ಅವರು.
ಹಾ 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 ಹಾ
ಅವರಾಗ ಏನೂ ಇಲ್ಲ ಅಂದಿದ್ದಾರೆ. ಗಂಜಿ ಬೋಗ್ಸಿ ಬಿಸಿ ಇದೆ ಕುಡ್ಲ ಅಂದರೆ ಬಿಸಿ ಗಂಜಿನೇ ಅವ್ರು ಎತ್ತು ಕುಡ್ದಿದ್ದಾರೆ. ನಮ್ಮೂರಲ್ಲಿ ಹಿರಿಯರಿದ್ರಾಗ ಅವರು ನೋಡಿದ್ದಾರೆ, ನಮ್ಮ ತಂದೆಯವರವರೆಲ್ಲ.
ಹ್ಮ್
ಆಮೇಲೆ ಈ ಜಮೀನೆಲ್ಲ 3 ರೌಂಡ್ ಹಾಕ್ಬಿಟ್ಟು ತ್ರಿಶೂಲ ಇಲಾಖೆ ಒಂದು ದೇವಸ್ಥಾನ ನಿರ್ಮಾಣ ಆಗತ್ತೆ ಅಂತ ಹೇಳಿದ್ದಾರೆ.
ಹ್ಮ್ ಹಾ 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 ಹಾ
ಶನೇಶ್ವರನ ದೇವಸ್ಥಾನ ನಿರ್ಮಾಣ ಆಗ್ತದೆ. ಆಮೇಲೆ ನಮ್ಮೂರಲ್ಲಿ ದೊಡ್ಡವರು ಹಿರಿಯರು ದೊಡ್ಡಣ್ಣಗಿರಪ್ಪ ಅಂತಿದ್ರು, ನಾಯಣಪ್ಪ, ತುಕಾರಾಮ್ ಪಟೇಲ್ ಮುನಿಯಪ್ಪನವರು ಇವರೆಲ್ಲ ಸೇರಿ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಆವತ್ತಿನಿಂದ ಇಲ್ಲಿ ಸತ್ಯವಾಗಿ ಏನೇನು ಬೇಕೋ ಎಲ್ಲ ವಿಜೃಂಭಣೆಯಿಂದ ನಡೀತಾನೆ ಇದೆ, ಈಗಲೂ ಆಗ್ತಾಯಿದೆ. ಶ್ರಾವಣ ಮಾಸದ ಪ್ರತಿ ಶನಿವಾರನೂ ಅನ್ನತರ್ಪಣೆ ನಡೀತೆ, ವಿಶೇಷ ಪೂಜೆ ನಡೀತೆ. ಶನೇಶನ ಜಯಂತಿ ವೈಶಾಖ ಬೋಳ ಅಮಾವಾಸ್ಯೆ ಅಂದು ಶನೇಶನ ಹುಟ್ಟಿದಿನ ವಿಶೇಷವಾಗಿ ಆವತ್ತು ರುದ್ರಹೋಮ, ರುದ್ರಪಾರಾಯಣ, ಪಂಚಾಮೃತ, ರುದ್ರಹೋಮ ಎಲ್ಲ ನಡೆಯುತ್ತೆ. ಪ್ರತಿ ವರ್ಷವೂ ಪ್ರತಿ ಶನಿವಾರನೂ ವಿಜೃಂಭಣೆಯಿಂದ ದೇವಸ್ಥಾನ ಅಭಿವೃದ್ಧಿಯಾಗಿ ನಡೀತಾನೆ ಇದೆ.
ಅಂದಾಜು ಎಷ್ಟು ವರ್ಷಗಳಾಗಿರ್ಬೋದು ಅಷ್ಟು
ಸ್ವಾಮಿಗಳೇ,
ಇದು ಅಂದಾಜಾಗಿ 60 ವರ್ಷ ಆಗಿದೆ.
ತ್ರಿಶೂಲನ ಹಾಕಿ? 60 ವರ್ಷ ಆಗಿದೆ.
ಆ ಹೋಟ್ಲ್ ನಡೆಸ್ತಾ ಇದ್ರಲ್ಲ ಅವ್ರೇನಾದ್ರು?
ಅವರಿಲ್ಲ, ಅವರು ಊರಿಗೆ ಹೊಟ್ಟೋದ್ರು.
ಅಲ್ಲ,
ಅವ್ರು ಹೊಟ್ಟೋದ್ರ ಊರಿಗೆ?
ಊರಿಗೆ ಹೊಟ್ಟೋದ್ರು.
ಈಗ ದೇವಾಲಯಕ್ಕೆ ಬರೀ ಕೋಲಾರ ತಾಲೂಕಿಂದ ಬರ್ತಾರೆ ಇಲ್ಲ ಹೊರಗಡೆಯಿಂದ ಬರ್ತಾರೆ?
ಇಲ್ಲ, ಹೊರಗಡೆಯಿಂದ ತುಂಬ ಜನ ಬರ್ತಾರೆ.
ಹಾಂ, ಹೊರ
ಬೆಂಗಳೂರು, ಹೈದ್ರಾಬಾದಿಂದ ಸಹ ಬರ್ತಾರೆ, ಮುಳಬಾಗಿಲು, ತಮಿಳ್ನಾಡಿಂದ ಬರ್ತಾರೆ.
ಅಂದರೆ ನೆರೆಯ ಆಂಧ್ರ ಪ್ರದೇಶ, ತಮಿಳ್ನಾಡಿಂದನೂ ಬರ್ತಾರೆ.
ಈ
ತಿರ್ಗಾ ತಿರುಪತಿ ಪಾದಯಾತ್ರೆಯವ್ರಿಗೆ ಇಲ್ಲಿ ವರ್ಷಕ್ಕೊಂದು 20-30 ಇವ್ರು ಬರ್ತಾರೆ, ಏನೋ ಬ್ಯಾಚು 350 ಜನ 300 ಜನ.
ಹಾಂ ಹ್ಞೂ ಹ್ಞೂ
ಅವ್ರು ಮಲ್ಗೊಳಕ್ಕೆ ಜಾಗ, ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ಇಲ್ಲ ರಾತ್ರಿ ಇದ್ದು ಊಟ ಮಾಡ್ಕೊಂಡು ಆರಾಮಾಗಿ ಪಾದಯಾತ್ರೆಗೆ ಹೋಗ್ತಾಯಿದ್ದಾರೆ,
ಸೊ ಈ ದೇವಸ್ಥಾನ ಕಡೆಯಿಂದ ಪಾದಯಾತ್ರೆಯವ್ರಿಗೂ ಒಂದು ಸಹಾಯ ನೀವು ಮಾಡ್ತೀರಾ, ಅವ್ರಿಗೂ ಇರೋದಕ್ಕೆ ಊಟಕ್ಕೆ ವ್ಯವಸ್ಥೆ ನೀವು ಮಾಡಿರ್ತೀರಾ?
ಮಾಡ್ತಾಯಿದ್ದಾರೆ. ಹೌದು, ಊಟಕ್ಕೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇಳ್ಕೊಳ್ಳೋಕ್ಕೆ ಒಳಗಡೆ ಜಾಗ ಎಲ್ಲ ವ್ಯವಸ್ಥೆನೂ ಮಾಡ್ತಾಯಿದ್ದಾರೆ.
ಹಾಂ ಹಾಂ, ನೀವು ಮಾಡ್ತೀರಾ. ಧನ್ಯವಾದಗಳು ಸ್ವಾಮಿ. ಈ ಕ್ಷೇತ್ರದ ಮಹಿಮೆ ಕೇಳಿ ನಮಗೆ ತುಂಬ ಖುಷಿ ಆಯಿತು,
ಶನಿವಾರ ಏನ್ ವಿಶೇಷ ಸ್ವಾಮೀಜಿ?
ನಾಲ್ಕನೇ ಶನಿವಾರ ಶ್ರಾವಣ ಮಾಸದ ವಿಶೇಷ ಅಂದ್ರೆ 19 ವರ್ಷಕ್ಕೊಂದ್ಸಲ ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆ ಬರುತ್ತೆ. ಶನೇಶ್ ತುಂಬಾ ಪ್ರಿಯವಾಗಿದ್ದ ವಾರ ಅಂದ್ರೆ ಅಮಾವಾಸ್ಯೆ. ಯಾಕಂದ್ರೆ ಶನೇಶ್ ಜನನ ಇರೋದೇ ಅಮಾವಾಸ್ಯೆಯಲ್ಲಿ. ವೈಶಾಖ ಬೋಳ ಅಮಾವಾಸ್ಯೆಯಲ್ಲಿ ಶನೇಶ್ ಜನನ. ಆದ್ರಿಂದ ವೈಶಾಖ ಬೋಳ ಅಮಾವಾಸ್ಯೆ ಹೋಮ ರುದ್ರಾಭಿಷೇಕ ಮಾಡ್ತಾರೆ. ಆದ್ರೆ ಶ್ರಾವಣ ಮಾಸ ವಿಶೇಷ ಪೂಜೆಗಳಲ್ಲಿ ಶ್ರಾವಣ ಮಾಸದಲ್ಲಿ 19 ವರ್ಷಕ್ಕೊಂದ್ಸಲ ಶನೇಶ್ವರಿಗೆ ಅಮಾವಾಸ್ಯೆ ದಿನ ಹುಟ್ಟತ್ತೆ, ಅಮಾವಾಸ್ಯೆ ಬರುತ್ತೆ.
ಈ 19 ವರ್ಷಕ್ಕೆ ಬರುವಂತ ಅಮಾವಾಸ್ಯೆಯಲ್ಲಿ ಭಕ್ತರಿಗೆ ಏನೇನ್ ಅನುಕೂಲ ಆಗುತ್ತೆ ಅಂದ್ರೆ ಈ ಅಮಾವಾಸ್ಯೆಯಲ್ಲಿ?
ಭಕ್ತರಿಗೆ ಅಮಾವಾಸ್ಯೆ ದಿನ ಬಂದು ಭಕ್ತರಿಗೆಲ್ಲ ಅಕಸ್ಮಾತ್ ಸಂತಾನ ಆಗಿರಲ್ಲ, ಅವ್ರ ಸಂತಾನ ಪ್ರಾಪ್ತಿ ಕೊಟ್ಟನೆ ಹರಕೆ ಮಾಡ್ಕೊಂಡೋದ್ರಿಗೆ ಏನೊಂದು ಕಾಯಿಲೆ ಆಗಿತ್ತು ಇದಿತ್ತು ಅವೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಗುಣಮಟ್ಟ ಮಾಡಿದ್ದಾರೆ, ಅಭಿವೃದ್ಧಿ ಆಗ್ತಾ ಇದ್ದಾರೆ, ಸತ್ಯವಾಗಿ ನಡೀತಾ ಇದೆಯಲ್ಲ.
ತುಂಬ ಚೆನ್ನಾಗಿ.
ರಾಜಾದಿರಾಜಾಯ ಸಮಸ್ತಸಾಯಿನೇ ದೇವಾಯ ಶಮನಾಯ ಮಹಾರಾಜಾಯ ಧೀಮಹಿ ನೋ ಶನೇಶ್ವರ ಪ್ರಚೋದಯಾತ್. ಸಂಗತಂ ಭಜಾಮಹೇ ಪುಷ್ಟಿವರ್ಧನಾಂ ಪ್ರಿಯಾಯ ರುದ್ರಾಯ ನೀಲಕಂಠಾಯ ನಮೋ.
ಧನ್ಯವಾದಗಳು ಸ್ವಾಮಿ.
ಈ ತಟ್ಟೆ ವಾಪಸ್ ಕೊಡಬೇಕು.
ಅದಕ್ಕೆ ಸ್ವಾಮಿಗಳು ತಟ್ಟೆ ಬಿಡ್ತಾ ಇಲ್ಲ.
ಇಲ್ಲಿ ಪ್ರಸಾದವನ್ನು ತಗೊಬಂದ ಜನಗಳು, ಭಕ್ತಾದಿಗಳು ಪ್ರಶಾಂತವಾಗಿ ಕುತ್ಕೊಂಡು ಇಲ್ಲಿ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಆರಾಮಾಗಿದೆ, ಒಳ್ಳೆ ಜಾಗ, ಒಳ್ಳೆ ವಾತಾವರಣ. ನಿಧಾನ ಕುತ್ಕೊಂಡು ಆರಾಮಾಗಿ ಇಲ್ಲಿ ಪ್ರಸಾದವನ್ನು ತಗೊತಾ ಇದ್ದಾರೆ ಭಕ್ತಾದಿಗಳು. ಇದು ಒಂದು ಅಶ್ವತ್ಥ ಕಟ್ಟೆ. ಈ ಅಶ್ವತ್ಥ ಕಟ್ಟೆ ಜಾಗ ಶುದ್ಧವಾಗಿರೋದ್ರಿಂದ ಜನಗಳಿಗೆ ಕುತ್ಕೊಳಕ್ಕೆ ಒಳ್ಳೆ ಜಾಗವಿದು.
ಸ್ವಲ್ಪ ಅಂದ್ರೆ ಜಾಸ್ತಿ ತಿನ್ನು.
ಎಷ್ಟು ಜನಕ್ಕೆ ಪ್ರಸಾದ ವಿತರಣೆ ಮಾಡಿಸ್ತಾ ಇದ್ದೀರಾ?
ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಇದೆ.
ಸರ್ 3000 ಜನ
ಅಂದರೆ ನಿರಂತರವಾಗಿ ಬೆಳಗ್ಗೆಯಿಂದನೂ ಸಂಜೆವರೆಗೂ ಇಲ್ಲಿದೆ.
ಎಷ್ಟು ಜನಕ್ಕೆ ಪ್ರಸಾದ ವಿತರಣೆ ಇವತ್ತು
ಸರ್, ಸುಮಾರು 4000 ಜನಕ್ಕೆ ಪ್ರಸಾದ ವಿತರಣೆ ಮಾಡ್ತಾ ಇದೆ.
ವಿತರಣೆ ಇದೆ? ಹಾಂ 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 ಹಾಂ
ಇದು 9ನೇ ವರ್ಷ ನಡೀತಾರೆ ಸತತವಾಗಿ. 2004ನೇ ಜನತಾ ಪ್ರೌಢಶಾಲೆ ಓದಿರುವಂಥ 2004ನೇ ಬ್ಯಾಚಿನ ವತಿಯಿಂದ ನಾವು ವರ್ಷ ವರ್ಷನೂ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾನೆ ಇದೀವಿ.
ಹಾಂ ಓಕೆ ಓಕೆ. ನೀವು 2004. ಹಾಂ ಹಾಂ ಹಾಂ
2004ನೇ ಸಾಲಿನ ವಿದ್ಯಾರ್ಥಿಗಳ ವತಿಯಿಂದ ಇದು ಸತತ 9ನೇ ಬಾರಿಗೆ ಮಾಡ್ಕೊಂಡು ಬರ್ತಾ ಇದೀವಿ.
ಹಾಂ
9ನೇ ವರ್ಷದ ಇದು.
ಹಾಂ ಹಾಂ
ಅನ್ನ ವಿನಿಯೋಗ, ಅನ್ನ ಪ್ರಸಾದ ವಿನಿಯೋಗ ಮಾಡಿಸ್ತಾ ಇದ್ದೀರಾ. ಸೂಪರ್. ಒಂದು 4000 ಜನಕ್ಕೆ.
ನಿಮ್ಮ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಎಲ್ಲರೂ ಸೇರ್ತಿದ್ದೀರಾ?
ಹಳೆ ವಿದ್ಯಾರ್ಥಿ ಸಂಘ ಸೇರ್ತೀವಿ, ಬಟ್ ಎಸ್ಪೆಷಲಿ ನಾವು 2004ನೇ ಬ್ಯಾಚ್ ಇದು.
2004ನೇ ಭಾಗ ವಿಶೇಷವಾಗಿ ಸತತ 9 ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀರಾ.
ವಿಶೇಷವಾಗಿ ನಾವು ಮಾಡ್ತೀವಿ.
ಹಾಂ ಹಾಂ ಹಾಂ.
ಏನು ಕ್ವಶನ್ ಕೇಳ್ತಾರೆ?
ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ ಪ್ರಸಾದ?
ಬೆಳಗ್ಗೆ ಒಂದು 7 ಗಂಟೆ ಎಲ್ಲ ಸ್ಟಾರ್ಟ್
7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರಾ?
ರಾತ್ರಿಯಿಂದನೇ ತಯಾರಿಗಳು
ರಾತ್ರಿಯಿಂದನೇ ಎಲ್ಲ ಇದು ಸಹ ಪ್ರಾರಂಭ ಆಯಿತು. ನಿನ್ನೆ ರಾತ್ರಿನೇ
ನೀವು ಹಾಂ ಹಾಂ ನೀವು ರಾತ್ರಿಯಿಂದನೇ ಕೆಲಸ ಮಾಡ್ತಾ ಇದ್ದೀರಾ.
ಕೆಲಸ ಮಾಡಿದ್ದೀವಿ. ನಿನ್ನೆ ಸಂಜೆಯಿಂದನೇ ಹಂಚೋದು.
ಸೊ ಪ್ರಸಾದ ಹಂಚೋದು 7 ಗಂಟೆಗೆ ಶುರು ಮಾಡಿದ್ದೀರಾ?
ಹೌದೌದು, 7 ಗಂಟೆಗೆ, ಬೆಳಗ್ಗೆ 7 ಗಂಟೆಗೆ
7 ಗಂಟೆಗೆ. ನಿಮಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಸುಮಾರು 3-4 ಸಾವಿರ ಜನಕ್ಕೆ ಅನ್ನ ಪ್ರಸಾದ ವಿತರಣೆ ಮಾಡೋದು ಅಂದರೆ ಸಾಮಾನ್ಯ ಮಾತಲ್ಲ.
ಜನಕ್ಕೆ.
ಇದಕ್ಕೆ ದುಡ್ಡಿನ ವ್ಯವಸ್ಥೆ ಎಲ್ಲ ಎಲ್ಲಿಂದ ಹೆಂಗೆ ಮಾಡಿ?
ಸರ್, ನಮ್ಮ 2004ನೇ ಇಸ್ವಿ ಸಾಲಿನ ಮಕ್ಕಳು ಇಲ್ಲಿ ಓದಿದ್ರು Kembodi ಯಲ್ಲಿ.
ಹಾಂ ಹಾಂ ಹಾಂ
ಅದೇ ಮಕ್ಕಳ ಹತ್ರ ಎಲ್ಲ ಮಕ್ಕಳು ಕಲೆಕ್ಷನ್ ಮಾಡಿ ಮೊದಲು ಒಂದು 10 ಜನದಿಂದ ಕಲೆಕ್ಷನ್ ಮಾಡಿ ಈಗ ಎಲ್ಲ ಒಂದು 150ರಿಂದ ಜನ ಆಗಿ ಒಳ್ಳೊಳ್ಳೆ ಹಣ ಸಹಾಯ ಜಾಬಲ್ಲಿದ್ದಾರೆ,
ಹಾಂ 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 ಹಾಂ
ಮಾಡ್ತಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಅವ್ರ ಕೈಯಲ್ಲಾದ ಒಳ್ಳೊಳ್ಳೆ ಸಹಾಯ, ಧನ ಸಹಾಯ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ತುಂಬ ಉತ್ತಮವಾಗಿ ನಡೆದು ಬಂದಿದೆ ಇದು.
ಹ್ಞೂ
ಅದರಿಂದ ಒಂದು 3-4 ಸಾವಿರ ಜನಕ್ಕೆ ನಾವು ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ
ಈಗ ಇನ್ನೂ ನಡೀತಿದೆ.
ಹ್ಞೂ ಹ್ಞೂ.
ಆಗಾಗ ಬಿಸಿ ಬಿಸಿ ಮಾಡಿ ಆಗ್ತಾನೆ ತಕ್ಷಣ ಎಲ್ಲವನ್ನು ಹಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನೀರು, ಪ್ರಸಾದ, ವಾಟರ್ ಬಾಟ್ಲು ಎಲ್ಲ ಆಗಿದೆ, ಎಲ್ಲ ಮಾಡ್ತಿದ್ದೀವಿ.
ನೀರು ಪ್ರಸಾದ ಎಲ್ಲ ಹಂಚ್ತಾ ಇದ್ದೀರಾ. ಹಾಂ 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 ಹಾಂ. ಸೂಪರ್,
ತುಂಬ ಚೆನ್ನಾಗಿ ಇದೇ
ಆಗೋಯ್ತು, ತಗೊಳ್ಳಿ.
ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀರಾ. ಬಂದ ಭಕ್ತಾದಿಗಳಿಗೆ ಅನ್ನ ನೀಡ್ತಾ ಇದ್ದೀರಾ.
ರೀತಿ ಪ್ರತಿ ವರ್ಷವೂ ನಡೆಯುತ್ತೆ.
ಹಾಂ ಹಾಂ
ಎಲ್ಲ ಭಕ್ತಾದಿಗಳು ಬಂದು ವಿಶೇಷವಾಗಿ ಬರಬೇಕಾಗಿ ವಿನಂತಿ.
ಹ್ಞೂ. ನಿಮಗೆ ಮೊದಲನೇದಾಗಿ ಅಭಿನಂದನೆಗಳು. ಇಷ್ಟೊಂದು ಜನಕ್ಕೆ ಊಟದ ವ್ಯವಸ್ಥೆ ಮಾಡೋದು.
ಕಳೆದ 9 ವರ್ಷಗಳಿಂದ ಮಾಡ್ಕೊಂಬರ್ತದೆ. ಈ 2004ನೇ ಬ್ಯಾಚಿನ ಸ್ನೇಹಿತರು ಇವರಿದ್ರೆ ಮಾತ್ರ ನಮ್ಮ ಕೈಲಿ ಆಗೋದು.
ಹೌದು,
ಅಷ್ಟು ಪೇಷನ್ಸಿಂದ ಮಾಡ್ಕೊಂಬರ್ತಾ ಇದ್ರೆ ರಾತ್ರಿ ನಿದ್ದೆ ಕೆಟ್ಟು ಮಾಡ್ತಾ ಇರೋದು. 9 ವರ್ಷದಿಂದ ಯಾವುದೇ ಥರ ಒಂದು ಬ್ಲಾಕ್ ಮಾರ್ಕ್ ಆಗಿಲ್ಲ.
ವಿಘ್ನ
ಹಾಂ, ಇದೆಲ್ಲ
ತುಂಬ ಉತ್ತಮವಾಗಿ ನಡೆದು
ವಿಘ್ನ ಬರದೆ ಚೆನ್ನಾಗಿ
ನಮ್ಮ
ಬಂದಿದೆ, ತುಂಬ ಉತ್ತಮವಾಗಿ ನಡೆದು ಬಂದಿದೆ. ಇದು ಹೆಚ್ಚಿಗೆ ಆಗ್ತಿದೆ, ವರ್ಷನೂ ಹೆಚ್ಚಿಗೆ ಆಗ್ತಿದೆ,
ವರ್ಷ ವರ್ಷಕ್ಕೂ ಹೆಚ್ಚಿಗೆ ಆಗ್ತಾ ಇದೆ.
ತುಂಬ ಅಪ್ಡೇಟ್ ಆಗ್ತಾ ಇದೆ.
ಭಕ್ತರು ಜಾಸ್ತಿ ಬರ್ತಾ ಇದ್ದಾರೆ, ನೀವು ಜಾಸ್ತಿ ಚೆನ್ನಾಗಿ ಮಾಡ್ತಾ
ಆಗ್ತಿದೆ. ಪ್ರತಿ ವರ್ಷ ನಡೆಸಲಿ, ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ.
ಜನಕ್ಕೆ ತುಂಬ ರೆಸ್ಪಾನ್ಸ್ ಮಾಡ್ತಾರೆ. ಆರೋಗ್ಯ ನಮ್ಮ 2004ನೇ ಬ್ಯಾಚ್ನವರು ಸಹಕಾರ ಕೊಡಲಿ.
ಅದೇ ರೀತಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಒಳ್ಳೆಯದು.
ಧನ್ಯವಾದಗಳು. Thank you, thank you.
ಧನ್ಯವಾದಗಳು.
ಹಾಂ, ಕಟ್ ಮಾಡಬೇಡ, ಇರ್ಲಿ ಬಿಡು.
ನೀನು ನೋಡ್ತಾ ಇದ್ದಲ್ಲ. ಹಾಯ್, ಹೇಗಿದೆ ಪ್ರಸಾದ ಎಲ್ಲ? ಪ್ರಸಾದ ಚೆನ್ನಾಗಿದೆಯಾ?
ಏನು ಮಾಡೋದು? ಅಲ್ಲ, ಅದನ್ನೇ.